Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ. ನಾವಂತೂ ತುಂಬ ಚೆನ್ನಾಗಿದ್ದೀವಿ ಎಲ್ಲರೂ. ಇವತ್ತಿನ ಒಂದು ವಿಡಿಯೋ ಯಾವ ಒಂದು ಟಾಪಿಕ್ ಬಗ್ಗೆ ಅಂತ ಹೇಳಿದ್ರೆ, ಈಗ ಸ್ಟಾರ್ಟಿಂಗಿಂದ ಫಸ್ಟ್ ಯೂಟ್ಯೂಬರ್ಸ್ ಅಂದರೆ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿರೋರಾಗಿರ್ಬೋದು ಅಥವಾ ಸ್ಟಾರ್ಟ್ ಆದರೆ ಆಲ್ರೆಡಿ ಮಾಡಿರೋರು ಆಗಿರಬಹುದು, ಯಾವ ಥರ ಒಂದು ವಿಡಿಯೋ ಮಾಡಿದ್ರೆ ವ್ಯೂಸ್ ಚೆನ್ನಾಗಿ ಬರುತ್ತೆ ಅಥವಾ ಜನಗಳು ಸರ್ಚಿಂಗಲ್ಲಿ ಯಾವುದಿದೆ, ಟ್ರೆಂಡಿಂಗ್ ಯಾವುದಿದೆ ಅನ್ನೋದು ಈ ಯೂಟ್ಯೂಬ್ ಅವರೇ ಕೆಲವೊಂದು ನಮಗೆ ಸಿಂಪಲ್ಲಾಗಿರುವಂಥ ಒಂದು ಗೈಡ್ಲೈನ್ಸ್ನ ಕೊಡ್ತಾ ಹೋಗ್ತಾರೆ. ನೀವು ಈ ಥರ ಮಾಡಿದ್ರೆ ವ್ಯೂಸ್ ಚೆನ್ನಾಗಿ ಬರುತ್ತೆ, ಇಲ್ಲ ಈ ಥರ ಟ್ರೆಂಡಿಂಗ್ ಇದೆ, ಈ ಥರ ಸರ್ಚಿಂಗ್ ಜಾಸ್ತಿ ಇದೆ ಜನರು ಅನ್ನೋದು ಯೂಟ್ಯೂಬ್ ಇಂದಲೇ ನಮಗೆ ಕೆಲವೊಂದು ಈಗ I think ಇದು ನನಗೆ ರೀಸೆಂಟಾಗಿ ಗೊತ್ತಾಗಿದ್ದು, ನನ್ನಂಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಯೂಸ್ ಆಗಬಹುದು ಅನ್ನೋದ್ರ ಮೇಲೆ ಇವತ್ತಿನ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಅಂದರೆ ಈಗ ವ್ಯೂಸ್ ಬರ್ತಾಯಿಲ್ಲ, ನಾವು ಯಾವುದ್ಯಾವುದೋ ಇನ್ಫಾರ್ಮೇಷನ್ ಕೊಡೋದಕ್ಕೆ ಹೋಗ್ತೀವಿ. ಅಂದರೆ ಎಲ್ಲನೂ ಯೂಸ್ಫುಲ್ ಇನ್ಫಾರ್ಮೇಷನ್ನೇ ಆಗಿರುತ್ತೆ, ಅಥವಾ ಡೈಲಿ ಬ್ಲಾಗ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಬಟ್ ಇದೆಲ್ಲದಕ್ಕಿಂತ ನಿಮ್ಮ ಒಂದು ಚಾನಲ್ನ ಅವರು ಫಸ್ಟಿಂದ ನೋಡಿಬಿಟ್ಟು ನಿಮಗೆ ಟ್ರೆಂಡಿಂಗ್ ಇದಿದೆ ನಿಮ್ಮ ಚಾನಲ್ನಲ್ಲಿ, ಈ ಥರ ಒಂದು ವಿಡಿಯೋ ಮಾಡಿದರೆ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ, ಅಥವಾ ಇದೊಂದು ಈ ಥರ ಒಂದು ವಿಡಿಯೋ ಮಾಡಿ ಅಂತ ಒಂದು ಸಜೆಸ್ಟ್ ಮಾಡ್ತಾರೆ ಯೂಟ್ಯೂಬ್ ಅವರೇ. ಅದು ಯಾವ ಥರ ಹೇಗೆ ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋ ನಾನು ಹೇಳ್ದಾಗೇ ಯೂಟ್ಯೂಬರೇ ಹೇಳ್ತಾರೆ ಯಾವ ಥರ ನೀವು ವಿಡಿಯೋ ಮಾಡಬೇಕು, ಯಾವುದು ಟ್ರೆಂಡಿಂಗ್ ಇದೆ. ಎಕ್ಸಾಂಪಲ್ಲು, ಈಗ ನನ್ನ ಒಂದು ಚಾನಲ್ಲಿ ಡೈಲಿ ಬ್ಲಾಗ್ ಆಗಿದೆ, ಮತ್ತು ಮಕ್ಕಳಿಗೆ ಹೇಗೆ ಕೇರ್ ಮಾಡ್ತೀವಿ ಅನ್ನೋ ಒಂದು ಇನ್ಫಾರ್ಮೇಷನ್ ಇದೆ, ಮತ್ತು ಟ್ರಾವೆಲ್ಸ್ದು ವೀಡಿಯೋಸ್ಗಳಿದ್ದಾವೆ, ಮತ್ತು ಇನ್ನು ಬ್ಯೂಟಿ ಕೇರ್ ಇದೆ, ಎಲ್ಲ ಥರನೂ ಇದೆ. ಬಟ್ ಯಾವ ಒಂದು ವೀಡಿಯೋ ನಿಮ್ಮ ಒಂದು ಚಾನಲ್ನಲ್ಲಿ ಅವರು ಅನಲೈಸ್ ಮಾಡಿಬಿಟ್ಟು ಯಾವ ಒಂದು ವೀಡಿಯೋ ನಿಮ್ಮ ಒಂದು ಚಾನಲಿಂದ ಬಂದರೆ ವ್ಯೂಸ್ ಜಾಸ್ತಿ ಬರುತ್ತೆ, ಒಳ್ಳೆಯ ಒಂದು ಕಂಟೆಂಟ್ ಆಗುತ್ತೆ, ಈ ಕಂಟೆಂಟ್ ಮೇಲೆ ಈ ವಿಡಿಯೋ ಮಾಡಿ ಅಂತೇಳಿ ಯೂಟ್ಯೂಬರೇ ಸಜೆಸ್ಟ್ ಮಾಡ್ತಾರೆ. It's very simple. ಅವರೇ ಒಂದಷ್ಟು ವೀಡಿಯೋ ಕೊಟ್ಟಿದ್ದಾರೆ, ಅದ್ರ ಮೇಲೆ ವೀಡಿಯೋ ಮಾಡಿ ನೀವು ಅನ್ನೋದ್ರ ಒಂದು ಅವರೇ ಒಂದು ಹೇಳಿರೋ ಹಾಗೆ ಇರುತ್ತೆ ಅದು. ಈ ಒಂದು ನೀವನ್ನ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗುತ್ತೆ ಇದಂತೂ ವಿಡಿಯೋ ಅಂತ ಅಂದ್ಕೊತೀನಿ. ನನಗೂ ಇದು ರೀಸೆಂಟಾಗಿ ಗೊತ್ತಾಗಿರೋದು, ಓ ಈ ಥರನೂ ಇರುತ್ತೆ ಅಂತ ಹೇಳಿ. ಹಾಗೆಯೇ ಅದ್ರ ಮೇಲೆ ಒಂದು 2-3 ವಿಡಿಯೋ ಮಾಡಿ ಹಾಕಿದೆ ನಾನು. ರೀಸೆಂಟಾಗಿ ನೋಡಿರ್ಬೋದು, ನನ್ನ ಮೀಶೋ ಶಾಪಿಂಗ್ ಅಂತ ಹೇಳಿ ಒಂದು 2ರಿಂದ 3 ವಿಡಿಯೋ ಮಾಡಿ ಹಾಕಿದ್ದೀನಿ. ಬಟ್ ಏನಂತ ಹೇಳಿದ್ರೆ, ವೈರಲ್ ಆಗಿದೆ. ಅಂದರೆ ನಾನೇನು ದೊಡ್ಡ ಯೂಟ್ಯೂಬರಲ್ಲ ಮತ್ತು ಜಾಸ್ತಿ ವ್ಯೂಸ್ ಬರ್ತಾಯಿದೆ ಅನ್ನೋದು ಅಲ್ಲ, ಬಟ್ ಕಂಪೇರ್ ಮಾಡಿದ್ರೆ ಎಲ್ಲ ವೀಡಿಯೋಗಳಿಗೂ ಅಥವಾ ರೀಸೆಂಟಾಗಿ ಬಂದಿರುವಂಥ ವೀಡಿಯೋಗಳಿಗೆ ಕಂಪೇರ್ ಮಾಡಿದ್ರೆ it not bad. Views ಬಂದಿರೋದೇನು ಅಷ್ಟೊಂದೇನು ಕೆಟ್ಟದಾಗಿ ಬಂದಿಲ್ಲ, ಬಟ್ ಪಿಕಪ್ ಜಾಸ್ತಿ ಆಗುತ್ತೆ ನಮ್ಮ ಚಾನಲ್ ಆಗಿರ್ಬೋದು. ಅದನ್ನ ನೋಡ್ಕೊಂಡು ನಾವು ಅವ್ರು ಹೇಳಿರೋ ಪ್ರಕಾರ ಹೋದರೆ ಸಾಕು. ಇನ್ನೂ ಸಿಕ್ಕಾಪಟ್ಟೆ ಸೆಟ್ಟಿಂಗ್ಸ್ಗಳಿರ್ತವೆ, ನಮಗೆ ಗೊತ್ತಿರೋದಿಲ್ಲ. ಅದರಲ್ಲೂ ಸ್ಟಾರ್ಟಿಂಗ್ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರಿಗೆ ಅಂತೂ ಗೊತ್ತೇ ಇರೋದಿಲ್ಲ ಇದು. ಈ ಥರವೂ ಸಹ ನೀವು ಯೂಸ್ ಮಾಡ್ಕೊಬೋದು. ಅದು ಯಾವ ಸೆಟ್ಟಿಂಗ್ ಏನು ಅಂತ ಹೇಳಿ ನಾನು ಪಕ್ಕದಲ್ಲಿ ಫೋಟೋ ಹಾಕ್ತೀನಿ, ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಅದನ್ನು ನೋಡ್ಕೊಂಡು ನೀವು ಆರಾಮಾಗಿ ವೀಡಿಯೋ ಮಾಡ್ತಿರ್ಬೋದು. ಈಗ ನಿಮ್ಮ ಒಂದು ಚಾನಲ್ ನೋಡ್ಕೊಂಡೆ ಅವರು ಜನಗಳು ಯಾವುದು ಜಾಸ್ತಿ ಸರ್ಚಿಂಗ್ ಇದ್ದಾರೆ ಅಥವಾ ಟ್ರೆಂಡಿಂಗ್ ಏನು ಜಾಸ್ತಿ ಇದೆ ಅನ್ನೋದ್ರ ಬಗ್ಗೆ ಅಲ್ಲೇ ಒಂದು ವಿಡಿಯೋ ಒಂದು 6-7 ವಿಡಿಯೋ ಕೊಟ್ಟಿರ್ತಾರೆ. ಆ ವಿಡಿಯೋ ನೋಡಿಕೊಂಡು ನೀವು ಅದ್ರ ಮೇಲೆ ವಿಡಿಯೋ ಕಂಟೆಂಟ್ಗಳನ್ನ ನೀವು ಕ್ರಿಯೇಟ್ ಮಾಡಿಕೊಂಡು ಮಾಡ್ಬೋದು. ನಿಮ್ಮ ಒಂದು ಚಾನಲ್ಲು ಗ್ರೋ ಆಗೋದಕ್ಕೆ ಅಟ್ಲೀಸ್ಟ್ ಒಂದು 100%ಅಲ್ಲಿ ಒಂದು 30% ಆದರೂ ಇದು ಹೆಲ್ಪ್ ಆಗುತ್ತೆ. ಅಂದರೆ ನಮಗೆ ಕ್ಲೂ ಸಿಕ್ಕಿದೆ ಯಾವುದ್ರ ಮೇಲೆ ವೀಡಿಯೋ ಮಾಡಬೇಕು ಅನ್ನೋದು. ಅದು ಬಿಟ್ಟು ಇನ್ನು ಕಂಟೆಂಟ್ ಕ್ರಿಯೇಟ್ ಮಾಡೋದಾಗಿರ್ಬೋದು, ಮಾತಾಡೋ ಒಂದು ವೇ ಆಗಿರ್ಬೋದು, ಎಲ್ಲ ಇರೋದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನೆಕ್ಸ್ಟು ನಾನು ಯಾವ ಸೆಟ್ಟಿಂಗು ಅಂತ ನಾನು ಹಾಗೆ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಇದು ಬಂದು ಆಲ್ಮೋಸ್ಟ್ ಯೂಟ್ಯೂಬು ಎಲ್ಲ ಕ್ರಿಯೇಟ್ ಮಾಡಿರೋ ಅಥವಾ ಸ್ಟಾರ್ಟ್ ಮಾಡಿರೋರೆಲ್ಲ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದ್ದೇ ಇರುತ್ತೆ. ಅದರಲ್ಲಿ ನಮಗೆ ಕೆಲವೊಂದು ಸಜೆಸ್ಟ್ ಮಾಡ್ತಾ ಹೋಗ್ತಾರೆ ಯೂಟ್ಯೂಬ್ ಅವರು. ಆ ಒಂದು ಸೆಟ್ಟಿಂಗ್ಸ್ನ ಆಗಿರ್ಬೋದು ನಾನು ನಿಮಗೆ ಈಗ ಶೋ ಮಾಡ್ತೀನಿ, ನೀವು ನೋಡ್ಬೋದು. ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿ.
ನೋಡಿ, ಓಪನ್ ಮಾಡ್ತಾ ಇದ್ದೀನಿ, ನನ್ನ ಫೋನಲ್ಲೇ ತೋರಿಸ್ತಾ ಇದ್ದೀನಿ ನಾನು. ನೋಡಿ, ಈಗ ಆಲ್ಮೋಸ್ಟ್ ಯೂಟ್ಯೂಬ್ ಇರೋರೆಲ್ಲರ ಹತ್ರನೂ YT studio ಅಂದರೆ ಯೂಟ್ಯೂಬ್ ಸ್ಟುಡಿಯೋ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲಿ ಫಸ್ಟು ಓವರಾಲ್ ರಿವ್ಯೂ ಅಂತ ಇರುತ್ತೆ, ಮತ್ತು ಕಂಟೆಂಟ್ ಇರುತ್ತೆ ಅಂತ ಇರುತ್ತೆ, ನೆಕ್ಸ್ಟ್ ಅನಾಲಿಸ್ಟ್ ಅಂತ ಇರುತ್ತೆ, ನೋಡ್ಬೋದು. ಅದರಲ್ಲಿ ಓವರ್ ರಿವ್ಯೂ ಅಂತ ಒಂದಿರುತ್ತೆ, ಮೇಲ್ಗಡೆ ತೋರಿಸ್ತಾ ಇದ್ದೀನಲ್ಲ, ಅದರಲ್ಲಿ ನೋಡಿ ಟಾಪ್ ಕಂಟೆಂಟ್ ಯಾವುದಿದೆ ಏನು ಅಂತ ಇಲ್ಲಿ ಇವತ್ತು ತೋರಿಸ್ತೀನಿ. ನೆಕ್ಸ್ಟ್ ಅದು ಪಕ್ಕಕ್ಕೆ ಹೋದರೆ ಕಂಟೆಂಟ್ ಅಂತ ಇರುತ್ತೆ. ಆಲ್ಮೋಸ್ಟ್ ನೋಡಿ, ನನ್ನ ಖುಷ್ಬೂ ಆಯಿಲ್ ಅಂತ ಒಂದು ವಿಡಿಯೋ ಮಾಡಿದ್ದೀನಿ, ಮತ್ತು ಶಾಪಿಂಗ್ ಮಾಡಿದ್ದು, ಆಮೇಲೆ ಚಿಕ್ಕಪೇಟೆ ಶಾಪಿಂಗ್ ಮಾಡಿದ್ದು, ಆಲ್ಮೋಸ್ಟ್ ಅದರಲ್ಲೇ ಸಜೆಸ್ಟ್ ಮಾಡ್ದಂಗೆ ನಾನು ವಿಡಿಯೋ ಮಾಡ್ಕೊಂಡು ಹೋಗಿದ್ದಿದ್ದು. ಹಾಗೆಯೇ ಇದು ಮುಂಚೆ ಬೇರೆ ನೇಮ್ ಇತ್ತಂತೆ ಇದಕ್ಕೆ. ಈಗ ಸ್ಟಾರ್ಟಿಂಗಲ್ಲೇ ನೀವು ನೋಡ್ಬೋದು, ಇದು ನೋಡ್ಕೊಂಡು ನೋಡಿಕೊಂಡು ನೀವು ವೀಡಿಯೋ ಮಾಡ್ತಾ ಹೋದರೆ ಬೇರೆ ಯಾರ್ದು ಹೆಲ್ಪ್ ಬೇಕಾಗಲ್ಲ. ಟ್ರೆಂಡ್ಸ್ ಅಂತ ಇದೆ ನೋಡಿ, ಅದರಲ್ಲಿ ಎಕ್ಸ್ಪ್ಲೋರ್ ಟಾಪಿಕ್ಸ್ ಅಂತ ಇದೆ. ನೆಕ್ಸ್ಟ್ ಅದು ಬಿಟ್ಟರೆ ಚಿಕ್ಕಪೇಟೆ ಬ್ಯಾಂಗ್ಳೂರ್ ಶಾಪಿಂಗ್ ಪೂಜಾ ಐಟಮ್ಸ್ ಅಂತ ಇದೆ. ಸ್ಕಿನ್ ಕೇರು ಬ್ಲಾಗ್ ಇನ್ ಕನ್ನಡ ಅಂತ ಇದೆ. ನೋಡಿ, ಬ್ಯಾಕ್ಔಟ್ ವೀಡಿಯೋಸ್ ಅಂತ ಇದೆ. ನೀವು ಅದರ ವೀಡಿಯೋಸ್ ನೋಡಿದ್ರೆ ಗೋಲ್ಡ್ ಶಾಪಿಂಗ್ ಮಾಡೋದಾಗಿರ್ಬೋದು, ಮತ್ತು ಖುಷ್ಬು ಆಯಿಲ್ದು ನೋಡಿ ಮತ್ತೆ ರಿಪೀಟ್ ತೋರಿಸಿದ್ದಾರೆ ಖುಷ್ಬು ಆಯಿಲ್ದು, ಮತ್ತು ಸ್ಕ್ಯಾನಿಂಗ್ ರಿಪೋರ್ಟಿಂದಾಗಿರ್ಬೋದು, ಮಾರುಕಟ್ಟೆ, ಈ ಥರ ಒಂದು ಯೂಸ್ಫುಲ್ ಇನ್ಫಾರ್ಮೇಷನು. ಜನರು ಜಾಸ್ತಿ ಎಕ್ಸ್ಪೆಕ್ಟೇಷನ್ ಅನ್ನೋದು ಈಗ ಗೋಲ್ಡ್ ಪರ್ಚೇಸ್ ಮಾಡೋದಾಗಿರ್ಬೋದು, ಈ ಥರದ್ರ ಮೇಲೆ ಜನಗಳು ವೀಡಿಯೋಸ್ನ ಕೇಳ್ತಾ ಇದ್ದಾರೆ. ಇದು ಟ್ರೆಂಡಿಂಗ್ ಇದೆ, ಇದ್ರ ಮೇಲೆ ವೀಡಿಯೋಸ್ ಮಾಡಿ ಅಂತ ಹೇಳಿ ಕೊಡ್ತಾರೆ. ಮತ್ತು ಹರಿ ವರ್ಕ್ ಬ್ಲೌಸ್ದಾಗಿರ್ಬೋದು, ಚಿಕ್ಕಪೇಟೆ ಶಾಪಿಂಗ್ ಆಗಿರ್ಬೋದು, ಸ್ಕಿನ್ ಕೇರ್ ಆಗಿರ್ಬೋದು, ಬ್ಯೂಟಿ ಕೇರ್ ಆಗಿರ್ಬೋದು. ನೀವು ಡೈಲಿ ಚೆಕ್ ಮಾಡ್ತಾ ಹೋದರೆ ನಿಮಗೆ ಡೈಲಿ ಒಂದೊಂದು ಟಾಪಿಕ್ಸ್ ಬರ್ತಾ ಇರುತ್ತೆ. ಒಂದು 6ರಿಂದ ಒಂದು 7 ವಿಡಿಯೋ ಕಂಟಿನ್ಯೂಸ್ ಆಗಿ ನೀವು ಡೈಲಿ ಒಂದು ಸರಿ ಚೆಕ್ ಮಾಡ್ತಾ ಹೋದರೆ ಅದ್ರ ಮೇಲೆ ವಿಡಿಯೋಸ್ ಮಾಡಿಕೊಂಡ್ರೆ it's very useful ಅಂತಲೇ ಹೇಳ್ಬೋದು. ಇದು ಸಹ ಇದನ್ನ ನೋಡಿಕೊಂಡೇ ನಾನು ವಿಡಿಯೋ ಮಾಡ್ತಾ ಹೋಗ್ತೀನಿ.
ನೋಡಿದ್ರಲ್ಲ, ಕೊನೆವರೆಗೂ ವಿಡಿಯೋ ನೋಡ್ಕೊಂಬಂದ್ರಲ್ಲ. ಈ ಒಂದು ವಿಡಿಯೋ ಮಾಡ್ತಾ ಹೋದರೆ ನಿಮಗೆ ಒಳ್ಳೆ ಕಂಟೆಂಟ್ಗಳು ಸಿಗ್ತವೆ. ಜನಗಳು ಯಾವುದು ಈಗ ಪ್ರೆಸೆಂಟ್ ಯಾವ ವಿಡಿಯೋ ಓಡ್ತಾ ಇದೆ, ಯಾವುದು ವ್ಯೂಸ್ ಬರ್ತಾ ಇದೆ ಅನ್ನೋದನ್ನು ತೋರಿಸ್ತಾರೆ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you so much. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.